ಹಾಯ್ ನಮಸ್ಕಾರ ಸ್ನೇಹಿತರೆ. ನೋಡಿ ಇವತ್ತು ನಾನೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾವ ವಿಡಿಯೋ ಅಂತಂದರೆ ನೋಡಿ, ಫಸ್ಟಿಗೆ ನಿಮಗೆ ಪ್ಲಗ್ ಬಾಕ್ಸ್ ತೋರಿಸ್ತಾ ಇದ್ದೀನಿ. ಈ ಥರ ನಿಮಗೆ ಅಗೇರೋದು ಒಂದು ವ್ಯಾಲ್ಯೂಮೈಸರ್ ಹೇರ್ ಡ್ರೈಯರ್ ತೋರಿಸ್ತಾ ಇದ್ದೀನಿ. ಇದನ್ನ ನಾನಿವಾಗ ನಿಮಗೆ ತೋರಿಸ್ತೀನಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ. ಏನಿಲ್ಲ, ಈ ಥರ ಪ್ಲಗ್ ಬಾಕ್ಸ್ ಇದೆ ನೋಡಿ ಸ್ನೇಹಿತರೆ, ಈ ಥರ ಇದನ್ನು ಹಾಕೋದು. ಹಾಯ್ ನಮಸ್ಕಾರ ಸ್ನೇಹಿತರೆ, ನೋಡಿ ಈ ಥರ ಪ್ಲಗ್ಗಿಗೆ ಹಾಕೋದು ತೋರಿಸಿದೆ ನಿಮಗೆ. ಇವತ್ತು ನಾನು ಹೇರ್ ಡ್ರೈವರು ಒಂಚೂರು ತಲೆ ಸ್ನಾನ ಮಾಡಿದ್ದೆ, ಹಂಗಾಗಿ ನಿಮ್ಗೆ ಇವತ್ತು ಇದನ್ನ ತೋರಿಸೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ತುಂಬ ಈಸಿ. ನಾನೇನಕ್ಕೆ ತೊಗೊಂಡೆ ಅಂತ ಇದನ್ನ ಕಾರಣ ಹೇಳ್ತೀನಿ, ಆಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಕೂದಲು ಸೆಟ್ ಮಾಡುತ್ತೆ ಅಂತ ಹೇಳಿದ್ದು. ಸ್ನೇಹಿತರೆ, ಇನ್ನೊಂದೇನು ಗೊತ್ತಾ, ನಾವು ಹೆಣ್ಮಕ್ಳು ಏನು ಮಾಡ್ತೀವಿ, ವಾರ ನೋಡ್ತೀವಿ, ಇಲ್ಲ ಸಂಜೆ ಆಗಿರ್ಬೋದು ಬೆಳಿಗ್ಗೆ ಆಗಿರ್ಬೋದು, ಟೈಮಿಂಗ್ಸೇ ಇರಲ್ಲ ನಮಗೆ. ಆ ಥರ ತಲೆ ಸ್ನಾನ ಮಾಡಿದಾಗ ತುಂಬ ಶೀತ ಆಗುತ್ತೆ, ಮತ್ತು ಕೂದಲು ದಪ್ಪ ಇರೋರಿಗೆ ತುಂಬ ಸಿಕ್ಕಟ್ಟುತ್ತೆ ಸ್ನೇಹಿತರೆ, ತುಂಬ ಸಿಕ್ಕಾಗ್ಬಿಡುತ್ತೆ. ಹಾಗಾಗಿ ಈ ಒಂದು ಕೂದಲನ್ನು ನಾವು ಬೇಗ ಡ್ರೈ ಮಾಡ್ಕೋಬೇಕು. ಆಮೇಲೆ ಶೀತ ಆಗುತ್ತೆ ಕ್ಲೀನಾಗಿ ಕೂದಲನ್ನು ಒರೆಸ್ಕೊಳ್ಳಿಲ್ಲ ಅಂದರೆ ನೈಟೆಲ್ಲ ನಾವು ಹಂಗೆ ಟವಲಲ್ಲಿ ಒರೆಸ್ಕೊಂಡು ಮಲ್ಕೊಂಡ್ರೆ ಅದೇನಾಗ್ಬಿಡುತ್ತೆ ಅಂದರೆ ತುಂಬ ಶೀತ ಆಗಿ ತಲೆನೋವು ಬರೋ ಸಾಧ್ಯತೆ ಇರುತ್ತೆ, ಮತ್ತು ತುಂಬ ಕಷ್ಟ ಆಗುತ್ತೆ ಕೆಲಸ ಮಾಡೋಕ್ಕೆ. ಹಂಗಾಗಿ ಸ್ನೇಹಿತರೆ, ನಾನು ಸ್ವಲ್ಪ ತುಂಬ ತಲೆ ಸ್ನಾನ ಜಾಸ್ತಿ ಮಾಡೋದು, ಹಂಗಾಗಿ ಕೂದಲು ಬೇಗ ನಮಗೆ ಒಣಗಲಿ, ಬೇಗ ಡ್ರೈ ಆಗಲಿ ಅಂತ ಹೇಳಿ. ಮತ್ತು ದಪ್ಪ ಕೂದಲವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ, ಸ್ಟ್ರೈಟ್ನಿಂಗು ಸಹ ಮಾಡುತ್ತೆ ಇದು, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಹಂಗಾಗಿ ತಗೊಂಡೆ. ಈ ವಿಡಿಯೋನ ನಾನು ತುಂಬ ಶಾರ್ಟ್ ವಿಡಿಯೋ ಮಾಡಿದ್ದೆ ಸ್ನೇಹಿತರೆ. ಇದು ನನಗೆ ತುಂಬ ಹೆಲ್ಪ್ ಆಯಿತು ತಗೊಂಡ್ಮೇಲೆ, ತಲೆನೋವು ತುಂಬ ಕಡಿಮೆ ಆಯಿತು ಅಂತ ಹೇಳ್ಬೋದು. ನನಗೆ ಸ್ವಲ್ಪ ಮೈಗ್ರೇನು ಪ್ರಾಬ್ಲಮ್ ಥರ ಇರುತ್ತೆ ನನಗೆ. ಇದು ನಾನು ನೀವು ತಗೊಳ್ಳಿ ಅಂತ ನಾನು ನಿಮ್ಗೆ ಯಾವುದು ರೆಕಮೆಂಡ್ ಮಾಡ್ತಾಯಿಲ್ಲ. ಇದು ಯಾವುದು ಫಸ್ಟ್ ಹೇಳ್ಬಿಡ್ತೀನಿ, ಇದು ಯಾವುದು ಪೇಯ್ಡ್ ಪ್ರಮೋಷನ್ನು ವಿಡಿಯೋ ಅಲ್ಲ. ನನಗೆ ತುಂಬ ಇಷ್ಟ ಆಯಿತು. ಕೆಲವು ತುಂಬ ದಪ್ಪ ಕೂದಲು ಇರುತ್ತೆ ನೋಡಿ ಸ್ನೇಹಿತರೆ, ಅಂಥವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಆಮೇಲೆ ಸ್ಟ್ರೈಟ್ನಿಂಗು ಸಹ ಮಾಡ್ಕೋಬೋದು, ಇಲ್ಲ ಮಾಮೂಲಿ ಡ್ರೈಯರ್ ತೊಗೊಂಡು ಫಸ್ಟು ನಾವು ಸ್ವಲ್ಪ ಕೂದಲು ಒಣಗಿಸ್ಕೊಂಡು ಆಮೇಲೂ ಸಹ ನಾವಿದನ್ನ ಇದರಲ್ಲಿ ಮಾಡ್ಕೋಬೋದು ಸ್ನೇಹಿತರೆ. ನನಗಂತೂ ತುಂಬ ಹೆಲ್ಪ್ ಆಗಿದೆ. ಆಮೇಲೆ ತುಂಬ ಸಿಕ್ಕು ಕಟ್ಟಿರುತ್ತೆ ನೋಡಿರಿ ಕೂದಲೆಲ್ಲ, ತುಂಬ ಸಿಕ್ಕಾಗಿರೋರ್ಗೂ ಸಹ ಇದು ತುಂಬ ಹೆಲ್ಪ್ ಆಗುತ್ತೆ ನೋಡಿರಿ. ಬೇಗ ಡ್ರೈ ಆಗುತ್ತೆ, ಆಮೇಲೆ ತುಂಬ ಚೆನ್ನಾಗಿ ನೀಟಾಗಿ ಸ್ಟ್ರೈಟ್ನಿಂಗ್ ಬರುತ್ತೆ ಕೂದಲು, ತುಂಬ ಸ್ಮೂತಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಮತ್ತು
ಸ್ನೇಹಿತರೆ, ಇದು ಸೆರಾಮಿಕ್ ಒಂದು ಕೋಟಿಂಗ್ ಬ್ರಷ್ ಸ್ನೇಹಿತರೆ ಇದರಲ್ಲಿರೋದು. ಮತ್ತು ಹೆಡ್ಡಿಗೆ ಏನು ಪ್ರಾಬ್ಲಮ್ ಆಗಲ್ಲ ನಮಗೆ, ಮತ್ತು ಸ್ಮೂತಾಗಿರುತ್ತೆ ಅದನ್ನ ಯೂಸ್ ಮಾಡಬೇಕಾದ್ರೆ. ಮತ್ತು ಹೀಟು ಸಹ ತ್ರೀ ಸ್ಟೆಪ್ಪಲ್ಲಿ ಬರುತ್ತೆ, ಸೆಟ್ಟಿಂಗ್ಸಲ್ಲಿ ತ್ರೀ ಸ್ಟೆಪ್ ಇದೆ.
ಮೂರು ಥರ ಕೊಟ್ಟಿರ್ತಾರೆ ಸ್ನೇಹಿತರೆ. ಈ ಥರ ರಿಂಗಲ್ಲಿ ಅಡ್ಜಸ್ಟ್ ಮಾಡ್ಬೋದು ನಾವು.
ಈ ಥರ ರಿಂಗ್ ಕೊಟ್ಟಿರ್ತಾರೆ. ನಾನಿವತ್ತು ತಲೆ ತೊಳ್ಕೊಂಡಿದ್ದಲ್ವ, ನಿಮಗೆ ಇವತ್ತು ಈ ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ ಇವಾಗ ಹಾಕ್ಕೊಂಡಿದ್ದೀನಿ, ತೋರಿಸ್ತೀನಿ. ಕೂದಲು ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಈ ಕಡೆನೂ ನಾನು ನನ್ನ ಕೂದಲು ಸ್ವಲ್ಪ ದಪ್ಪ ಇದೆ, ಹಂಗಾಗಿ ತಲೆನೋವು ತುಂಬ ಬರುತ್ತೆ ನನಗೆ. ಅದು ಕೂದಲು ಒಣಗಲಿಲ್ಲ ಅಂದರೆ ಸ್ವಿಚ್ ಹಾಕ್ತಿದ್ದೀನಿ. ಹೇಳ್ತಾ ಇದೆಯಾ ಸೌಂಡು? ಇದರಲ್ಲಿ ನಾವು ಮೂರು, ಒಂದು, ಎರಡು, ಮೂರು ಈ ಥರ ಮಾಡ್ಕೋಬೋದು ಸ್ನೇಹಿತರೆ. ನೋಡಿರಿ ಈಗ ಆನ್ ಆಗಿದೆ. ನೋಡಿರಿ ನಿಧಾನಕ್ಕೆ ಬರುತ್ತೆ. ನೋಡಿರಿ ಈ ಥರ ನಿಧಾನಕ್ಕೆ ಈ ಥರ ಬಾಚ್ಕೋಬೇಕು.
ಇದು ತುಂಬ ಈಸಿಯಾಗಿ ನಾವು ಯೂಸ್ ಮಾಡ್ಬೋದು ಸ್ನೇಹಿತರೆ.
ನಾನು ಹೆಂಗಿದ್ರು ಇವತ್ತು ತಲೆ ಸ್ನಾನ ಮಾಡಿದ್ದೆ, ಹಂಗಾಗಿ ನಿಮಗೆ ತೋರಿಸೋಣ ಅಂತ ಹೇಳಿ ತೋರಿಸ್ದೆ. ನೋಡಿರಿ ಎಷ್ಟು ಎಷ್ಟು ನೈಸಾಗಿ ಬರ್ತಾಯಿದೆ. ಸಿಕ್ಕೆಲ್ಲ ಎಷ್ಟು ಬೇಗ ಬಿಡ್ತಾ ಇದೆ ಕೂದಲು ನೋಡಿ. ಸುಮ್ಮನೆ ನಾನು ಈ ಥರ ಬಾಚ್ಕೊತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ. ತುಂಬ ಈಸಿಯಾಗಿ ಕೂದಲಲ್ಲಿ ಸಿಕ್ಕೆಲ್ಲ ಬಿಡ್ತಾ ಇದೆ ನೋಡಿ. ಈ ಥರ ಈ ಥರ ದಪ್ಪ ಕೂದಲಿರೋರ್ಗಂತೂ ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಆಮೇಲೆ ಕ್ಲಾಸಿಗೆ ಹೋಗ್ತಾ ಇರ್ತೀರಾ, ಕೆಲವು ಸ್ಟೂಡೆಂಟ್ಸ್ ಇರ್ತೀರಾ, ತುಂಬ ಬೇಗ ಸಿಕ್ಬಿಡಲ್ಲ ಕೂದಲುಗಳು, ಅಂಥವ್ರಿಗೂ ತುಂಬ ಹೆಲ್ಪ್ ಆಗುತ್ತೆ ನೋಡಿ. ಈ ಥರ ಈ ಥರ ಬಾಚ್ಕೊಂಡು ಬೇಗ ಸ್ಟ್ರೈಟ್ ಆಗಿಬಿಡುತ್ತೆ ಕೂದಲೆಲ್ಲ. ಮತ್ತು ಸಿಕ್ಕಾಗಿರುತ್ತಲ್ವ, ಅದು ಸಹ ಹಿಂಗೆ ಹೋಗುತ್ತೆ ನೋಡಿ. ಈ ಕಡೆ ಬಿಡಿಸ್ಕೊಂಡಿಲ್ಲ ನಾನು, ಈ ಕಡೆ ಬಿಡಿಸಿದ್ದೀನಿ. ಎಷ್ಟು ಸ್ಮೂತಾಗಿದೆ. ಈ ಕಡೆ ಹಾಗೇ ಇದೆ. ತಲೆ ಒಣಗಿಸ್ತಾ ಒಣಗಿತ್ತು ನಂದು ಸ್ವಲ್ಪ ಆಲ್ರೆಡಿ, ಆಗ ಬೆಳಿಗ್ಗೆ ಮಾಡ್ಕೊಂಡಿದ್ದೆ. ನಿಮಗೆ ವಿಡಿಯೋ ತೋರಿಸೋಣ ಅಂತ ಹೇಳಿ ಮತ್ತೆ ನಾನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದು ಸ್ಟ್ರೈಟ್ನಿಂಗ್ ಆಗಿರೋದು, ಇದು ಸ್ಟ್ರೈಟ್ನಿಂಗ್ ಮಾಡಿಲ್ಲ ನಾನೇನು, ಇದು ಸ್ಟ್ರೈಟ್ನಿಂಗ್ ಆಗಿದೆ. ಇನ್ನೂ ಚೆನ್ನಾಗಾಗುತ್ತೆ ಸ್ನೇಹಿತರೆ ನಿಮಗೂ ಸಹ. ಇನ್ನೊಂದೇನೆಂದರೆ, ನಾನು ಇದನ್ನು ತಗೊಂಡು ಏನಾದರೂ ತಪ್ಪು ಮಾಡಿದ್ನಾ ಅಂತ ನನಗೆ ಕನ್ಫ್ಯೂಸ್ ಆಗಿಬಿಡ್ತು. ಮಾ ಆಮೇಲೆ ನಾನು ತಗೊಂಡು ಯೂಸ್ ಮಾಡಿದ ಮೇಲೆ ತುಂಬ ಇಷ್ಟ ಆಯಿತು. ಮತ್ತು ಇದರಿಂದ ಕೂದಲು ಉದುರುತ್ತೆ ಅಂತ ಅನ್ಕೊಂತಾರೆ, ತಪ್ಪು. ಕೂದಲೆಲ್ಲ ಉದುರಲ್ಲ, ಕೂದಲು ಉದುರೇ ಉದುರುತ್ತೆ ಮನುಷ್ಯ ಅಂದಮೇಲೆ. ಹೊಸ ಕೂದಲು ಬಂದೇ ಬರುತ್ತೆ, ಹಳೆ ಕೂದಲು ಹೋಗುತ್ತೆ ಸ್ನೇಹಿತರೆ. ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಏಕೆಂದರೆ ಜಾಸ್ತಿ ಕೂದಲು ಉದುರಿದ್ರೆ ಮಾತ್ರ ತುಂಬ ಸಮಸ್ಯೆ ಅಂತ ಹೇಳ್ಬೋದು. ಇದರಿಂದ ಅಂತೂ ಕೂದಲು ಉದುರೋಕ್ಕೆ ಚಾನ್ಸ್ ಇಲ್ಲ. ಯಾಕೆಂದರೆ ನಾವು ತುಂಬ ಹಸಿಯಾಗಿರೋ ಕೂದಲಿಗೂ ಸಹ ನಾವಿದನ್ನ ಡ್ರೈ ಮಾಡ್ಕೋಬೋದು. ತುಂಬ ಬೇಗ ಒಣಗುತ್ತೆ ಸ್ನೇಹಿತರೆ. ನೋಡಿರಿ ಇದು ಕೂಮ್ ಥರನೂ ಇದೆ ನಮಗೆ, ನಾನೀಗ ಹಾಕಿಲ್ಲ. ನೋಡಿರಿ ಎಷ್ಟು ಸಿಕ್ಕಾಗಿತ್ತು ನಂದು, ಈಸಿಯಾಗಿ ಸಿಕ್ಬಿಟ್ಬಿಡ್ತು ನೋಡಿ ಅಲ್ವಾ. ಇದು ನಾನು ಯಾವುದೇ ಪೇಯ್ಡ್ ಪ್ರಮೋಷನ್ ವಿಡಿಯೋ ಮಾಡಿಲ್ಲ, ನನ್ನ ಒಂದು ಆನೆಸ್ಟ್ ರಿವ್ಯೂನ ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಭಾಗ ನಾನು ಮಾಡ್ಕೊಂಡಿಲ್ಲ ಏನು.
ಹಾಗಾಗಿ ಸ್ನೇಹಿತರೆ, ಈ ಒಂದು ವಿಡಿಯೋನ ನಿಮಗೆ ಮಾಡಿದೆ. ಇದು ತುಂಬ ದಪ್ಪ ಕೂದಲಿರೋರಿಗೆ ಮತ್ತು ಕೆಲಸಕ್ಕೆ ಹೋಗೋಂಥ ಹೆಣ್ಮಕ್ಳಿಗೆ, ಸ್ಟೂಡೆಂಟ್ಸ್ಗಳಿಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಅವ್ರಿಗೆ ತಲೆ ಸ್ನಾನ ಮಾಡಿರ್ತಾರೆ, ಈ ಮತ್ತೆ ತಕ್ಷಣ ಹೋಗ್ತಾ ಇರಬೇಕಾಗತ್ತೆ ಅವರು, ಸ್ಕೂಲಿಗಾಗ್ಬೋದು, ಕಾಲೇಜಿಗಾಗ್ಬೋದು, ಅಂಥವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ನಾನು ನೋಡ್ರಿ ಈ ಕಡೆ ಮಾಡ್ಕೊಂಡಿಲ್ಲ ಇನ್ನೂ, ಈ ಕಡೆ ಅಷ್ಟೇ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಈ ಕಡೆನೂ ಸಹ ಮಾಡ್ಕೊತೀನಿ ನೋಡಿ. ಸುಮ್ಮನೆ ಬಾಚಣಿಗೆ ನಾವು ಈ ಥರ ಇದನ್ನ ನೋಡಿ ಈಸಿಯಾಗಿ ಇಟ್ಕೋಬೋದು ಹಿಂಗೆ ಕೈಯಲ್ಲಿ, ಏನು ಪ್ರಾಬ್ಲಮ್ ಇಲ್ಲ. ಈ ಥರ ನಾವು ನೀಟಾಗಿ ಈ ಥರ ತಲೆ ಸ್ನಾನ ಮಾಡಿದವ್ರಿಗೆ ತುಂಬ ಬೇಗ ಕೂದಲು ಒಣಗುತ್ತೆ ಸ್ನೇಹಿತರೆ, ತುಂಬ ಬೇಗ ಅವ್ರಿಗೆ ಹೆಲ್ಪ್ ಆಗುತ್ತೆ. ನೋಡಿ ಸ್ನೇಹಿತರೆ, ಈಗ ಎರಡು ಎರಡೂ ಕಡೆನೂ ನಂದು ಸ್ಟ್ರೈಟ್ನಿಂಗ್ ನಾನು ಮಾಡ್ಕೊಂಡಿದ್ದೀನಿ. ಅಂದರೆ ಕೂದಲು ಒಣಗಿದೆ ಮತ್ತು ತಲೆ ಬಾಚ್ದಂಗೂ ಇದೆ. ಈಗ ನಾವು ನೀಟಾಗಿ ಒಂದು ಜಡೆ ಹಾಕೊಂಡಿದ್ರೆ ಜಡೆ ಹಾಕೋಬೋದು, ಇಲ್ಲ ಕೂದಲು ಮಾಮೂಲಿ ಕಟ್ಕೋಬೋದು, ಇಲ್ಲ ಅಂದರೆ ಬೇರೆ ಯಾವುದಾದ್ರೂ ನೀವು ಡಿಸೈನ್ ಮಾಡ್ಕೋಬೋದು ಸ್ನೇಹಿತರೆ. ಇಲ್ಲ ಫ್ರೀ ಹೇರ್ ಬೇಕಾದರೂ ನೀವು ಹಾಗೆ ಬಿಡ್ಬೋದು. ಈ ಒಂದು ವ್ಯಾಲ್ಯೂಮೈಸರ್ ಹೇರ್ ಡ್ರೈಯರ್ ನಾನು ಅಗೇರೋರ್ದು ತುಂಬ ಚೆನ್ನಾಗಿದೆ, ತುಂಬ ಹೆಲ್ಪ್ ಆಯಿತು ನನಗೆ. ಮತ್ತು ತಲೆನೋವು ಕಡಿಮೆ ಆಯಿತು ಸ್ನೇಹಿತರೆ. ನನಗೆ ಮೇಯ್ನ್ ನನಗೆ ಈ ಕಡೆ ಹಿಂಭಾಗ ತುಂಬ ನೋವು ಬರೋದು.
ನೈಟು ಬಂದವ್ರಿಗೆ ಏನಾದರೂ ಒಂದು ಹೊರಗೆಲ್ಲ ಹೋಗೋಂಥ ಪರಿಸ್ಥಿತಿ ಬಂದಾಗ ತಲೆ ಸ್ನಾನ ಮಾಡ್ತಾಯಿರ್ತಾರೆ ನೈಟೆಲ್ಲ ಬಂದು, ಅಂಥವ್ರಿಗೆ ತುಂಬ ಎಲ್ಪ್ ಆಗುತ್ತೆ ಇದು.
ಅಂದಮೇಲೆ ನಾವು ಹೆಣ್ಮಕ್ಳು ಕೆಲಸ ಮಾಡ್ತಾಯಿರ್ತೀವಿ, ಆಮೇಲೆ ಅಮಾವಾಸ್ಯೆ, ಹುಣ್ಣಿಮೆ, ವಾರ, ತಿಥಿ, ಪೂಜೆ ಈ ಥರ ಮಾಡ್ತಾನೆ ಇರ್ತೀವಿ. ಹಬ್ಬಗಳಲ್ಲಿ ಮತ್ತು ಹುಣ್ಣಿಮೆ, ಅಮಾವಾಸ್ಯೆ ಒಟ್ಟು ನಾವು ತಲೆ ಸ್ನಾನ ಮಾಡಿದಾಗ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಡೈಲಿ ನಾವು ಕಾಲೇಜಿಗೆ ಹೋಗ್ಬೇಕಾ ಕಾಲೇಜಿಗೆ ಹೋಗಬೇಕಾದ್ರೂ ನಮಗೆ ಒಂದು ಸ್ಟ್ರೈಟ್ನಿಂಗು ಸಹ ಮಾಡುತ್ತೆ ಕೂದಲು. ತುಂಬ ಸ್ಮೂತಾಗಿದೆ. ನನಗೆ ತುಂಬ ಇಷ್ಟ ಆಯಿತು ಸ್ನೇಹಿತರೆ. ಹಂಗಾಗಿ ನಾನು ಈ ಒಂದು ಹಾನೆಸ್ಟ್ ರಿವ್ಯೂನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇದು ತುಂಬ ಈಸಿ ಮಾಡ್ಕೊಳ್ಳೋದು. ನಾನು ಹಾನೆಸ್ಟ್ ರಿವ್ಯೂನ ನಿಮ್ಮ ಹತ್ರ ನಾನು ಇವತ್ತು ಶೇರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ನಾನು ಯಾವುದೇ ಪೇಯ್ಡ್ ಪ್ರಮೋಷನ್ ವೀಡಿಯೋಗಳನ್ನು ನಾನು ಯಾವುದೂ ಮಾಡಿಲ್ಲ ನಿಮ್ಮ ಹತ್ರ. ನಾನು ಒಂದು ನಾನು ತೊಗೊಂಡಿರೋಂಥ ಒಂದು ಅಗೇರೋ ಅವ್ರದ್ದು ಅಮೆಜಾನ್ನಲ್ಲಿ ತೊಗೊಂಡಿದ್ದೆ, ಹಾಗಾಗಿ ಇದನ್ನ ನಾನು ಮಾಡಿದೆ ಅಷ್ಟೇ. ಇದರಿಂದ ಅಂತೂ ನಮಗೆ ಕೂದಲು ಉದುರುತ್ತೆ ಅಂತ ನಾನಂತೂ ಅಂದ್ಕೊಂಡಿಲ್ಲ, ಆಗೂ ಇಲ್ಲ ಸ್ನೇಹಿತರೆ. ನಾನು ಸುಮಾರೊಂದು ಎರಡು ತಿಂಗಳು ಮೂರು ತಿಂಗಳಾಯಿತು, ಆಲ್ಮೋಸ್ಟ್ ಮೂರು ತಿಂಗಳಾಗಕ್ಕೆ ಬಂತು. ಆದರೆ ಇದರಿಂದ ಕೂದಲಂತೂ ನನಗೆ ಉದುರಿಲ್ಲ. ಸುಮ್ಮನೆ ನಾವು ಇದ್ರ ಮೇಲೆ ಹಾಕಬಾರ್ದು. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ನಿಮಗೆಲ್ಲದರಿಂದನೂ ಯೂಸ್ ಆಗುತ್ತೆ. ಬೇಕಾದರೆ ನೀವು ತರಿಸ್ಕೊಳ್ಳಿ. ಯಾಕೆಂದರೆ ನಾನೊಬ್ಬ ಯೂಟ್ಯೂಬರಾಗಿ ನನಗೇನು ಒಳ್ಳೇದಂತ ಅನ್ನಿಸ್ತು, ಒಳ್ಳೆ ಪ್ರಾಡಕ್ಟ್ ಅಂತ ಅನ್ನಿಸ್ತು, ಅದನ್ನು ನಾನು ನಿಮಗೆ ಶೇರ್ ಮಾಡೋದು ನನ್ನ ಕರ್ತವ್ಯ. ಅಂದರೆ ನಾನು ಮಾಡೋ ಅಂಥ ಒಂದು ಪ್ರಾಡಕ್ಟ್ಸ್ ನಿಮಗೆ ಇಷ್ಟ ಆದರೆ, ನಾನು ವಿಡಿಯೋ ಮಾಡೋ ಅಂಥ ಒಂದು ನಿಮಗೆ ನೆಸೆಸಿಟಿ ಇದೆ. ಕೆಲವರಿಗೆ ದಪ್ಪ ಇರುತ್ತೆ ಕೂದಲು ಸ್ನೇಹಿತರೆ, ಕೆಲವರಿಗೆ ಟೈಮ್ ಹೇಳಿದ್ನಲ್ಲ ತುಂಬ ಸ್ಮೂತ್ ಬ್ರಷ್ ಸ್ನೇಹಿತರೆ, ಇದು ಸಹ ನಮಗೆ ತುಂಬ ರಫ್ ಏನಿಲ್ಲ. ಒಂದು ನೋಡಿರಿ, ನನಗೆ ಸುಮಾರು ಒಂದು ಮೂರು ನಾಲ್ಕು ತಿಂಗಳಾಯಿತು ಯೂಸ್ ಮಾಡೋಕತ್ತಿ, ಏನು ಪ್ರಾಬ್ಲಮ್ಮೇ ಆಗಿಲ್ಲ, ಒಂದು ಸಹ ಡ್ಯಾಮೇಜ್ ಆಗಿಲ್ಲ. ತುಂಬ ಒಳ್ಳೆ ಕ್ವಾಲಿಟಿ ಒಂದು ಪ್ರಾಡಕ್ಟ್ ಇದು. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಖಂಡಿತ ಮಿಶೋದಲ್ಲಿ ತರಿಸ್ಕೋಬೋದೇನೋ ಗೊತ್ತಿಲ್ಲ ನನಗೆ. ನೀವು ಎಲ್ಲಿ ಯಾವ ಒಂದು ಕಡೆಯಿಂದಾದರೂ ತರಿಸ್ಕೋಬೋದು ಸ್ನೇಹಿತರೆ. ನಿಮಗೇನು ಎಲ್ಲಿ ಇಷ್ಟ ಬರುತ್ತೆ, ಫ್ಲಿಪ್ಕಾರ್ಟ್ ಇದೆ, ಅಮೆಝಾನ್ ಇದೆ, ಮತ್ತು ಮಿಶೋದಲ್ಲೂ ಮೋಸ್ಟ್ಲಿ ಸಿಗ್ಬೋದು ಅಂತ ಅನಿಸುತ್ತೆ. ನಾನು ಮಿಶೋದಲ್ಲಿ ಸರ್ಚ್ ಮಾಡಿಲ್ಲ. ಮತ್ತು ಬೇರೆ ಬೇರೆ ಇದರಲ್ಲೂ ತರಿಸ್ಕೋಬೋದು ನೀವು. ಹಾಗಾಗಿ ಈ ವಿಡಿಯೋ ನಾನು ಶೇರ್ ಮಾಡಿದ್ದೀನಿ. ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್, ಸಬ್ಸ್ಕ್ರೈಬನ್ನು ಮಾಡಿ ಸ್ನೇಹಿತರೆ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.